Welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದು, ನಮ್ಮ ವಿಡಿಯೋ ವಿಡಿಯೋ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಸ್ವಾಗತ. ಇದೀ ಇದ್ದಕ್ಕಿದ್ದಂತೆಯೇ ಆಧಾರ್ ಕಾರ್ಡ್ ಅಪ್ಡೇಟ್ ಚಾರ್ಜ್ಗಳು ಇದೀಗ ಇದೀಗ ಹೆಚ್ಚಳವಾಗಿದೆ. U I D A I UIDAI ಹೊಸ ಮಾರ್ಗಸೂಚಿಯಂತೆ ಆಧಾರ್ ಕಾರ್ಡ್ ವಿವರಗಳ ಬದಲಾವಣೆಗಳ ಶುಲ್ಕವನ್ನು ಹೆಚ್ಚಿಸಿದೆ. ಹೆಸರು, ವಿಳಾಸ, ಫೋಟೋ, ಫಿಂಗರ್ ಪ್ರಿಂಟ್ ಅಪ್ಡೇಟ್ಗೆ ಇದೀಗ ಹೆಚ್ಚು ಹಣ ಪಾವತಿಸಬೇಕಾಗಿದೆ ಸ್ನೇಹಿತರೆ. ಹಾಗೂ ಈಗ ಒಂದು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ಅಪ್ಡೇಟ್ ಸೇವೆಗಳ ಶುಲ್ಕವನ್ನು ಹೆಚ್ಚಿಸಿದ್ದು, ಹೊಸ ದರಗಳು ಈಗಿನಿಂದಲೇ ಅನ್ವಯವಾಗುತ್ತಿದೆ. ಹೆಸರು, ವಿಳಾಸ, ಮೊಬೈಲ್ ನಂಬರ್ ಬದಲಾವಣೆಗೆ ಮೊದಲು ಐವತ್ತು ರೂಪಾಯಿ ಪಾವತಿಸಬೇಕಾಗಿತ್ತು. ಆದರೆ ಈ ಸೇವೆಗೆ ಇದೀಗ ಹೆಚ್ಚಾಗಿದ್ದು, ಇದು ಐವತ್ತರಿಂದ ಎಪ್ಪತ್ತೈದು ರೂಪಾಯಿಗೆ ಹೆಚ್ಚಾಗಿದೆ ಸ್ನೇಹಿತರೆ. ಫೋಟೋ ಅಥವಾ ಫಿಂಗರ್ ಪ್ರಿಂಟ್ನಂತಹ ಬಯೋಮೆಟ್ರಿಕ್ ಅಪ್ಡೇಟ್ಗಳಿಗೂ ಕೂಡ ದರ ಏರಿಕೆಯಾಗಿದ್ದು, ಹಿಂದೆ ಈ ಸೇವೆಗೆ ನೂರು ರೂಪಾಯಿ ಆಗಿದ್ದರೆ ಇದೀಗ ಈ ಒಂದು ಸೇವೆಗೆ ಇಪ್ಪತ್ತ ನೂರ ಇಪ್ಪತ್ತೈದು ರೂಪಾಯಿ ಏರಿಕೆಯಾಗಿದೆ. ಅಂದರೆ ಇಪ್ಪತ್ತೈದು ರೂಪಾಯಿ ಏರಿಕೆಯಾಗಿದೆ. ಉಡೈ ಪ್ರಕಾರ ಸೇವಾ ವೆಚ್ಚಗಳು ಮತ್ತು ತಂತ್ರಜ್ಞಾನ ನವೀಕರಣದಿಂದ ಈ ಒಂದು ಬದಲಾವಣೆ ಅಗತ್ಯವಾಗಿತ್ತು ಎಂದು ಹೇಳಲಾಗಿದೆ ಸ್ನೇಹಿತರೆ. ಹಾಗೂ ಸಾಮಾನ್ಯವಾಗಿ ಈ ಒಂದು ಹೆಚ್ಚುವರಿ ಭಾರ ಬಂದರೂ ಮಕ್ಕಳಿಗೆ ಕೆಲವು ಸೌಲಭ್ಯಗಳನ್ನು ಉಚಿತವಾಗಿ ಮುಂದುವರಿಸುತ್ತವೆ. ಹೊಸದಾಗಿ ಜನಿಸಿದ ಶಿಶುಗಳು ಆಧಾರ್ ಕಾರ್ಡ್ ನೋಂದಣಿ ಹಾಗೂ ಐದು ವರ್ಷ ಮತ್ತು ಹದಿನೈದು ವರ್ಷ ವಯಸ್ಸಿನಲ್ಲಿ ಮಾಡಬೇಕಾದ ಬಯೋಮೆಟ್ರಿಕ್ ಅಪ್ಡೇಟ್ಗಳು ಸಂಪೂರ್ಣ ಉಚಿತವಾಗಿವೆ. ಐದರಿಂದ ಏಳು ಮತ್ತು ಹದಿನೈದರಿಂದ ಹದಿನೇಳು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯವಾಗಿದೆ ಸ್ನೇಹಿತರೆ. ಹಾಗೂ ಇದರ ಜೊತೆಗೆ ಉಡೈ ಈಗ ಮನೆಯಲ್ಲೇ ಆಧಾರ್ ಸೇವೆಗಳ ಸಹ ನೀಡುತ್ತಿದೆ. ಆದರೆ ಇವುಗಳಿಗೆ ಹೊಸ ದರಗಳನ್ನು ನಿಗದಿಯಾಗಿವೆ. ಮನೆಯಲ್ಲಿ ಆಧಾರ್ ನೋಂದಣಿ ಅಥವಾ ಅಪ್ಡೇಟ್ ಮಾಡಲು ಬಯಸುವವರು ಈಗ ಏಳ್ನೂರು, ಅಂದರೆ ಜಿ ಎಸ್ ಟಿ ಸೇರಿ ಪಾವತಿಸಬೇಕಾಗುತ್ತದೆ. ಅದೇ ಮನೆಯದ ಮನೆಯಲ್ಲಿ ಮತ್ತೊಬ್ಬ ಸದಸ್ಯರ ಸೇವೆ ಪಡೆಯುತ್ತಿದ್ದರೆ ಪ್ರತಿ ಹೆಚ್ಚುವರಿ ಸದಸ್ಯರಿಗೆ ಮುನ್ನೂರ ಐವತ್ತು ರು ಶುಲ್ಕ ಹೆಚ್ಚು ವಿಧಿಸಲಾಗುತ್ತದೆ ಸ್ನೇಹಿತರೆ. ಈ ಒಂದು U I D A I ಅಧಿಕಾರಿಗಳು ನಾಗರಿಕರಿಗೆ ಈ ಒಂದು ಹೊಸ ದರಗಳನ್ನು ಗಮನದಲ್ಲಿಟ್ಟುಕೊಂಡು ಅಪ್ಡೇಟ್ ಸೇವೆಗಳನ್ನು ಬಳಸಿಕೊಳ್ಳುವಂತೆ ಸೂಚಿಸಿದ್ದಾರೆ ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಏನಾದರೂ ಅಪ್ಡೇಟ್ ಮಾಡಬೇಕಂದ್ರೆ ನೋಡಿಕೊಂಡು ಅಪ್ಡೇಟ್ ಮಾಡಿ. Thanks for watching.